ಇಂದು ದೂರದರ್ಶನಕ್ಕೆ 65ನೇ ವರ್ಷಾಚರಣೆ ಸಂಭ್ರಮ. 1959ರ ಸೆಪ್ಟೆಂಬರ್ 15ರಂದು ದೂರದರ್ಶನ ಮೊದಲು ಭಾರತದಲ್ಲಿ ಪ್ರಸಾರವನ್ನು ಆರಂಭಿಸಿತು. ಅಂದಿನ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ದೂರದರ್ಶನದ ಮೊದಲ ಪ್ರಸಾರಕ್ಕೆ ಚಾಲನೆ ನೀಡಿದ್ದರು. 1975ರವರೆಗೆ ದೂರದರ್ಶನವು ಆಲ್ ಇಂಡಿಯಾ ರೇಡಿಯೋದ ಭಾಗವಾಗಿ ಕಾರ್ಯನಿರ್ವಹಿಸುತ್ತಿತ್ತು. 1976ರ ಏಪ್ರಿಲ್ 1ರಂದು ವಾರ್ತಾ ಮತ್ತು ಪ್ರಸಾರ ಖಾತೆಯ ಅಡಿಯಲ್ಲಿ ಪ್ರತ್ಯೇಕ ಇಲಾಖೆಯಾಗಿ ದೂರದರ್ಶನ ಕಾರ್ಯನಿರ್ವಹಣೆಯನ್ನು ಆರಂಭಿಸಿತು. ಬಳಿಕ prasar bharati ವಿಭಾಗ ಆರಂಭವಾಯಿತು. ಇಂದು ದೇಶದಲ್ಲೇ ಅತಿದೊಡ್ಡ ಸಂಪರ್ಕ ಜಾಲವಾಗಿ ದೂರದರ್ಶನ ಬೆಳೆದು ನಿಂತಿದೆ. ಟಿವಿ, ಆನ್ಲೈನ್ ಮತ್ತು ಮೊಬೈಲ್ ಸೇವೆಗಳನ್ನು ಸಹ ದೂರದರ್ಶನ ಪ್ರಸಾರಗೊಳ್ಳುತ್ತಿದೆ. ರಾಷ್ಟ್ರದ ಮೂಲೆ ಮೂಲೆಗೂ ತಲುಪಿರುವುದು ದೂರದರ್ಶನದ ಹೆಗ್ಗಳಿಕೆ. ಪ್ರಸಕ್ತ ದೂರದರ್ಶನವು 35 ಉಪಗ್ರಹ ವಾಹಿನಿಗಳು ಹಾಗೂ ದಿನದ 24 ಗಂಟೆಯೂ ಪ್ರಸಾರಗೊಳ್ಳುವ 22 ಪ್ರಾದೇಶಿಕ ಹಾಗೂ 6 ರಾಷ್ಟ್ರೀಯ ವಾಹಿನಿಗಳು ಹಾಗೂ ಒಂದು ಅಂತಾರಾಷ್ಟ್ರೀಯ ವಾಹಿನಿ ಸೇರಿದಂತೆ 59 ವಾಹಿನಿಗಳನ್ನು ಒಳಗೊಂಡಿದೆ. ಇದಲ್ಲದೆ ದೂರದರ್ಶನವು ಡಿಟಿಎಚ್ ಹಾಗೂ ಉಚಿತ ಡಿಶ್ ವಿತರಣಾ ಸೇವೆಯನ್ನು ಕೈಗೊಂಡಿದೆ.
1 अप्रैल 1976 को ये सूचना और प्रसारण मंत्रालय में एक अलग विभाग बन गया। 1982 में दूरदर्शन के राष्ट्रव्यापी प्रसारण की शुरुआत हुई और एशियन गेम्स की पूर्व संध्या पर दूरदर्शन श्वेत श्याम से रंगीन हो गया। देश की कई पीढ़ियां दूरदर्शन देखकर बड़ी हुई हैं। जहां तक समाचारों की विश्वसनीयता और लोग नहीं दे सकते, उसकी विश्वसनीयता ही उसकी यूएसपी है। दूरदर्शन ने समय के साथ नई प्रौद्योगिकी को।